Belagavi ಯಲ್ಲಿ ದಲಿತ ಯುವಕನನ್ನು ಗಿಡಕ್ಕೆ ಕಟ್ಟಿ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆ ಇಂದು ನಡೆದಿದೆ. Belagavi ಜಿಲ್ಲೆ ರಾಮದುರ್ಗ ತಾಲೂಕಿನ ಗೊಡಚಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ವಿಠ್ಠಲ್ ಲಕ್ಷ್ಮಣ್ ನಾಯ್ಕರ್ ಮೂವತ್ತೊಂಬತ್ತು ವರ್ಷದ ಹಲ್ಲೆಗೊಳಗಾದ ವ್ಯಕ್ತಿ ಎಂದು ಗುರುತಿಸಲಾಗಿದೆ. ಜಮೀನು ವಿವಾದ ಸಂಬಂಧ ಗ್ರಾಮದ ಸವರ್ಣೀಯರ ಜೊತೆಗೆ ಬೈಕ್ನಲ್ಲಿ ಈತನನ್ನು ಕಿಡ್ನಾಪ್ ಮಾಡಿಕೊಂಡು ಹೋಗಿ ಗಿಡಕ್ಕೆ ಕಟ್ಟಿ ಹಲ್ಲೆ ಮಾಡಲಾಗಿದೆ ಎಂದು ಆರೋಪಿಸಲಾಗಿದೆ. ಯುವತಿಗೆ ಚುಡಾಯಿಸಿದ್ದಾನೆಂಬ ಆರೋಪ ಹಿನ್ನೆಲೆ ಗಿಡಕ್ಕೆ ಕಟ್ಟಿ ಗ್ಯಾಸ್ ಪೈಪ್ ಹಗ್ಗದಿಂದ ಹಿಗ್ಗಾಮುಗ್ಗಾ ಹಲ್ಲೆ ನಡೆಸಲಾಗಿದೆ. ಕಟಕೋಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದೂರು ದಾಖಲಾಗಿ ತನಿಖೆ ಮುಂದುವರೆದಿದೆ.
ನೋಡಿದ್ರ ಅವ್ರ ದೊಡ್ಡ ಮಂದಿ ಒಂದ್ ಏನು ಅನ್ನೋದಿಲ್ಲ ಅವ್ರ.
ಅವ್ರಕಿನ ಸಣ್ಣಾರ್ ನಾವ. ದೊಡ್ಡ ಮಂದಿ ಗುಡಿ ಹೆಂಗ ಏನ ಕೆಡಿ ಒದಿಲಿ ಅವನಂದ ಒದ್ದ.
ನಮ್ಮನ್ನ ಹೆಣ್ಣು ಮಕ್ಕಳ ಮುಡ್ದಾರ ಮನ್ಯಾಗ ದೊಡ್ಡ ದೊಡ್ಡ ಆಗಿ ಕೂತಾವ. ಅರು ಆಯ್ತಲ್ಲ ನಿನಗ?
ಆರು ಇವ್ರು ಯಾಕೆ ನೀವು ಇದು ಮಾಡ್ತಿದ್ರ?
ನಿಮ್ ಸಲ ನಾವ್ ಸಲ ಕೂರಾಗ ಮಗ ಎತ್ತಂದಾಗ ಆಗೈತೆ. ಬಂದ್ ಸರ್ಸ್ಕೊಂಡ್ ಹೇಳ್ತೈತಿ ಸಣ್ಣ ಸಣ್ಣ ಮಕ್ಕಳಾಗಿ ಸಣ್ಣ ಹೋಗ್ರಿ ಅಂತ ಹೇಳಿ.
ಅಲ್ಲ, ನಿಮ್ಮ ಅಪ್ಪಗಳು ನಮಗ ಎಷ್ಟ್ ಬಂಗಾರದಂಗ ನೋಡ್ಕೊಂಡಾರ. ಹೇಳ್ತೀನಿ ಹೊಡ್ಸ್ಕೊಂಡ್ ಮಗನ.
ಒಂದಿನ ಅವ್ರ ಸಾವ್ಕಾರ ಅಂತಕ ಮಾತು ಹೇಳಲಾರ ನಿಮ್ಮ ಅಪ್ಪಾರ ಗೊತ್ತೈತಿ.
ಅವ್ರ ಏನ್ ಹೇಳ್ತಾರ ನೋಡ್ಕೊಂಡ್ ನೋಡೋಣ ಬಾರಿ ಅಂತಂದ್ರ
ಹೌದಾ ಹಂಗೈತಿ.
ರಿಕಾರ್ಡ್ ಐತಿ ಬಾ, ರಿಕಾರ್ಡ್ ಎಲ್ಲ ತುಂಬಿಸಿದ್ ರಿಕಾರ್ಡ್ ಕೊಡ್ತೀವಿ ಸಮೇತ.
ಎಲ್ಲ ಎಲ್ಲ ಕೊಡ್ತೀವಿ.
ಏನ್ ಹರಿತಾರ ಅಂತಂದ್ರ ಮತ್ತೆ ಇವ್ರು ಏನ್ ಹರಿತಾರ, ಇವ್ರು ನೋಡಾಕ ನಿಂತೀವಿ ನಾವೀಗ.
ಏನ್ ಬಿಡ್ರಿ, ಏನ್ ಮಾಡಿದ್ರಿ ಹೆಸರು ಹೆಸರು ಅಂತಾವ್ ಅದಾವ್ರಿ.
ಅಲ್ಲಿ ಇವ್ರು ಏನ್ ಹರಿತಾರ ನೋಡ್ಬೇಕಲ್ಲ ಮತ್ ನಾವ್. ಏನ್ ಇವ್ರು ನಮ್ಮನ್ನ ಹರಿತಾರ ಏನ್ ನಾವ್ ಇವ್ರ
ಯಪ್ಪ, ಯಾರು ಹೇಳ್ರು ಏನು ಬಿಡಬೇಡ್ರಿ, ಒಟ್ಟ ಬಿಡಂಗಿಲ್ಲ, ಯಾರು ಬಿಡಬೇಡ್ರಿ, ಸುಮ್ಮನೆ ಬಿಡ್ರಿ. ಅವ್ನು ಬರ್ಬೇಕು, ಆಮೇಲೆ ಬಿಡೋನು. ಅವ್ನು ಅವನು ಕರ್ಕೊಂಡು ಅವನು ಕರ್ಕೊಂಡು ಅವ್ರ ಅಪ್ಪ ಎಲ್ಲ ಎಲ್ಲಿ ನೋಡಿನಿ ಅವ್ನ ಒಟ್ರು ಮನಿಗೆ ಹೋಗಿ ಬಂದು ನಾವೆಲ್ಲ ಅವನು ತಂದು ಕೊಟ್ಟು ಸಿಗಲೆ. ಇವ್ರು ಒಟ್ಟ ಮೇಡಿಗೆ ಕೈ ಬಿಟ್ಕೊಂಡು ಇದು ಯಾವ ಸುಮ್ಮನೆ ಬಿಡ್ರಿ. ನಾ ಮುಂದೆ ಬಂದು ನಾನು ನೋಡ್ಕೊತಾನೆ, ಸುಮ್ಮನೆ ಬಿಡ್ಬೇಕಾರೆ ಒಟ್ರು. ನೀವು ಯಾರು ಒಟ್ರು ಬೇಕಾದ್ರೆ ಹೋಗ್ಬಿಡ್ರಿ, ನಾನು ನೋಡ್ಕೊಂಡು ಮುಂದೆ ಹೋಗಿ ನಾ ಇವ್ರ ಒಟ್ರು ಮಾತ್ರ ಮೇಡಿಗೆ ಕೈ ಬಿಟ್ಕೊಂಡು ಬೇಕಾದ್ರೆ
ಅವರು ಅವರು ಇಟ್ಕೋಬೇಕಂತ ಅನ್ನ ತೆಗ್ದಲ್ಲ.
ಅವ್ರ ಮನಿಗೆ ಹೋಗಿ ಬಂದು ಬೆಳ್ಳಕಾಯಿ ಬಿಡಕ್ಕೆ ಹೋಗ್ಯಾರು ಅಲ್ಲಿ ಹೋಗ್ಯಾರ ಅಂತ ಹೇಳ್ಯಾರ ಈಗ. ಹಾ, ಇಲ್ಲ, ನಾವು ನಾವು ಬರ್ಸುಲ್ಲ ಈಗ ಬಳಲ್ಕಾಯಿ ತಂದಿಲ್ಲ ಬಡಿಯಾಕ ಹಚ್ಚುನ ಈಗ.
ಬಳಕಾಯಿ ಈಗ
ಇಲ್ಲೇ ಅದೀವ್ರಿ ನಾವ್ ಒಟ್ರು ಇಲ್ಲೇ ಅದೀವ್ರಿ.
ನೀವಲ್ರಿ, ಅವ್ರಲ್ರಿ, ಮತ್ತೆ ಬೇರೆ ಯಾವ್ದಾರು.
ನೀ ಅಲ್ಲವ, ನೀ ಅಲ್ಲ, ನೀವ ನೀವ ನೀವ
ನಾವ್ ಒಟ್ರು ಇಲ್ಲೇ ಅದೀವ್ರಿ. ಅದಕ್ಕೆ ರೀ ಮತ್ತೆ ನಮ್ಮ ಐದು ಒಟ್ರು ಇಲ್ಲೇ ಅದಾರ್ರಿ ಈಗ.
ನೀವ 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 ಇನ್ನ ಬದಂತ ಇನ್ನ ಬದ ಏನಲ್ಲ ನಿಮ್ದ.
ಇವತ್ತು ಅದ ಅನ್ರಿ, ನಾವ್ ಎಲ್ಲಾರು ಇಲ್ಲೇ ಅದೀವ್ರಿ.
ಹಾ, ಅಲ್ಲ.
ಕರೆಸ್ಬೇಕು ನೀ ಮತ್ತೆ ನೀ ಮತ್ತೆ.
ಸಣ್ಣ.